Hi, hello, welcome to my channel. ನಾನಿವತ್ತು ಅಕ್ಕಿ ಹಪ್ಪಳನ ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಅಕ್ಕಿ ಹಿಟ್ಟನ್ನು, ಅಕ್ಕಿಯನ್ನು 3 ದಿನ ನೆನೆಸ್ಕೊಂಡು ಮೂರನೇ ದಿನ ರುಬ್ಬಿ, ಆಮೇಲೆ ನಾಲ್ಕನೇ ದಿನ ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟು ಐದನೇ ದಿನ ಈ ಥರ ಹಿಟ್ಟನ್ನು ಚೆನ್ನಾಗಿ ನೆಂದ ಮೇಲೆ ಈ ಥರ ಹಪ್ಪಳ ಹೊಯ್ಕೊಳ್ತೀವಿ. ನಾವು ಈ ಸರಿ ಸೆಟ್ಟು ಉಪಯೋಗಿಸಿದ್ವಿ. ಸೆಟ್ ಅಂದರೆ 12 ಬಟ್ಲದ್ದು ಸೆಟ್ ಅದು. 6 ಬಟ್ಲ ಹೊಯ್ದಿಟ್ಕೊಂಡು 6 ಬಟ್ಲ ಮೇಲೆ ಒಲೆ ಮೇಲೆ ಬೇಯ್ತದೆ. ಆ ಥರ 12 ಬಟ್ಲದ್ದು ಸೆಟ್ ಅದು. ಸೆಟ್ಟಲ್ಲಿ ಈ ಥರ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಸೆಟ್ಟು. ಒಂದು ಸ್ಟೆಪ್ 6 ಬಟ್ಲು, ಆಮೇಲೆ ನೆಕ್ಸ್ಟ್ ಸ್ಟೆಪ್ 6 ಬಟ್ಲು. 6 ಬಟ್ಲು ಹಪ್ಪಳ ಬೇಯೋದ್ರೊಳಗೆ ಇನ್ನು 6 ಬಟ್ಲದಲ್ಲಿ ಹಪ್ಪಳಗಳನ್ನು ಹೊಯ್ದು ಇಟ್ಕೊಳ್ಳೋದು. ಈ ಥರ ಸೆಟ್. ಆಲ್ಮೋಸ್ಟ್ ಈಗ ಎಲ್ಲರೂ ಈ ಥರ ಸೆಟ್ಟನ್ನೇ ಬಳಸೋದು. ಮೊದಲಿನ ಥರ ಒಂದೊಂದು ಹಪ್ಪಳ ಯಾರೂ ಹುಯ್ಯೋದೇ ಇಲ್ಲ ನೋಡಿರಿ. ಈ ಥರ ನನ್ನ ದೊಡ್ಡ ಮಗಳಿಗೆ ತುಂಬ ಇಷ್ಟ ಅಕ್ಕಿ ಹಪ್ಪಳ ಅಂತ. ಅವ್ರ ಅಜ್ಜಿ ಒಂದು 3 ಕೆಜಿ ಅಕ್ಕಿ ನೆನೆಸಿದ್ರು. 3 ಸೇರು ಅಂತೀವಿ ನಾವು ಈ ಕಡೆ. 3 ಕೆಜಿ ಅಕ್ಕಿ ಒಂದಿನ ಒಂದು ಸ್ವಲ್ಪ ಹೊಯ್ಕೊಂಡು ತಿಂದು, ಒಂದೇ ದಿನ ತುಂಬ ಜಾಸ್ತಿ, ಮತ್ತೊಂದು ದಿನ ಇನ್ನು ನೆಕ್ಸ್ಟ್ ದಿನ ಒಂದು ಸ್ವಲ್ಪ ಹೊಯ್ಕೊಂಡು ಬಿಸಿ ಬಿಸಿ ಹಪ್ಪಳ ತಿನ್ನೋದಕ್ಕೆ ಚೆಂದ. ಈ ಥರ ತಿನ್ನೋದಕ್ಕೆ ಹಪ್ಪಳನ ತುಂಬ ತೆಳುವಾಗಿ ನೋಡ್ಬೋದು ನೀವು, ಕೆಳಗಡೆ ಬಟ್ಲು ಸತ ಕಾಣಿಸ್ತಾ ಇದೆ, ಅಷ್ಟು ತೆಳುವಾಗಿ ಹೊಯ್ಕೋಬೋದು. ಹಿಟ್ಟು ಮಾತ್ರ ತುಂಬ ಚೆನ್ನಾಗಿ ನೆಂದು ಜಿಗುಟಾಗಿ ಬಂದಿತ್ತು. ಸ್ವಲ್ಪನೂ ಹಪ್ಪಳ ಹರಿತಾ ಇರಲಿಲ್ಲ. ಹಪ್ಪಳಗಳು ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಕೆಂಪಕ್ಕಿ ನೆನೆಸಿದ್ರು ನಮ್ಮಮ್ಮ. ಈ ಕಡೆ ಭಾಗ್ಯಜ್ಯೋತಿ ಭತ್ತ ಅಂತಾರಲ್ಲ, ಆ ಭಾಗ್ಯಜ್ಯೋತಿ ಭತ್ತದ ಅಕ್ಕಿಯನ್ನು ನೆನೆಸಿದ್ರು ನೋಡಿ. ಈ ಥರ ತೆಳುವಾಗಿ ಹೊಯ್ಕೋಬೇಕು ನೋಡಿ. ಈ ಕಡೆ 6 ಹಪ್ಪಳ ಬೆಂದಿದ್ದ ಹಪ್ಪಳ ತೆಗೆದುಕೊಳ್ಳೋದ್ರೊಳಗೆ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ತೆಗೆದುಕೊಳ್ಳೋದ್ರೆ, ಈ ಕಡೆ 6 ಹಪ್ಪಳನ ಆ ಕಡೆ ನಮ್ಮ ಅತ್ತಿಗೆನೂ ಹೊಯ್ದು ಹೊಯ್ದು ಇಡ್ತಾ ಇದ್ದಾರೆ ನೋಡಿ. ಈ ಥರ ಹಪ್ಪಳ ತೆಳುವಾಗಿ ಹೊಯ್ಕೊಂಡು ತೆಗೆದುಕೊ. ತಿನ್ನೋದಕ್ಕೆ ಹಪ್ಪಳ ತೆಳುವಾಗಿದ್ದರೆ ಚೆನ್ನಾಗಿ. ಹಾಗಾಗಿ ಅಲ್ಲದೆ ಸ್ಟೋರ್ ಮಾಡಿ ಇಡೋದಕ್ಕಾದರೆ ಸ್ವಲ್ಪ ದಪ್ಪ ಹೊಯ್ಕೊಳ್ಬೇಕು. ಅತಿ ತೆಳುವಾಗಿದ್ದರೆ ಅವು ಕೆಂಡದಲ್ಲಿ ಸುಡೋದಕ್ಕೆ ಬರೋದಿಲ್ಲ, ಹೊತ್ತು ಹೋಗ್ಬಿಡುತ್ತೆ. ಕರಿದ್ರೂ ಸಹ ಭಾಳ ತೆಳುವಾಗಿದ್ದರೆ ಸ್ವಲ್ಪ ಕೆಂಪಗಾಗಿಬಿಡುತ್ತೆ. ಹಾಗಾಗಿ ಸ್ಟೋರ್ ಮಾಡಿಡೋದಕ್ಕೆ ಹಪ್ಪಳಗಳನ್ನು ದಪ್ಪವಾಗಿ ಹೊಯ್ತಾರೆ, ಸ್ವಲ್ಪ ದಪ್ಪ ನೋಡಿ. ತಿನ್ನೋದಕ್ಕೆ ಈ ಥರ ತೆಳುವಾಗಿ ಹಪ್ಪಳ ಹೊಯ್ಕೊಂಡ್ರೆ ತುಂಬ ಚೆನ್ನಾಗಿತ್ತೆ ನೋಡಿ. ನಿಮ್ಮ ಕಡೆ ಯಾರಾದರೂ ಈ ಥರ ಅಕ್ಕಿ ಹಪ್ಪಳ ಮಾಡೋದಿದ್ದರೆ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ. Thank you for watching. Bye bye.